ಅಧಿಕಾರಿಗಳು ಹಣ ಪಡೆದು ರಸೀದಿ ಕೊಡದೆ ಹಗಲು ದರೋಡೆ ನಡೆಸ್ತಾ ಇರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಆರ್ಟಿಒ ಕಚೇರಿಯಲ್ಲಿ ನಡೆದಿದೆ. ಇನ್ನು ಹೊರ ರಾಜ್ಯಗಳಿಂದ ಬರುವ ಹೆವಿ ವೆಹಿಕಲ್ಸ್ಗಳಿಗೆ ತೆರಿಗೆ ವಿಧಿಸುವ ನೆಪದಲ್ಲಿ ಚೆಕ್ ಪೋಸ್ಟ್ನಲ್ಲಿ ಚಾಲಕರ ಬಳಿ ಆರ್ಟಿಒ ಅಧಿಕಾರಿಗಳು ಜೇಬಿಗೆ ಕತ್ತರಿ ಹಾಕ್ತಾ ಇದ್ದಾರೆ. ಇನ್ನು ಈ ಅತ್ತಿಬೆಲೆ ಚೆಕ್ ಪೋಸ್ಟ್ನಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಒಂದು ವೇಳೆ ಲೋಕಾಯುಕ್ತ ಉನ್ನತ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿದರೆ ಸತ್ಯಾಂಶ ಹೊರಬೀಳಲಿದೆ. ಇನ್ನು ಈ ಕಚೇರಿಗಳಲ್ಲಿ ಬ್ರೋಕರ್ಗಳ ಹಾವಳಿ ಕೂಡ ಮಿತಿ ಮೀರಿದೆ. K99 channel ಚುಟುಕು ಕಾರ್ಯಾಚರಣೆಯಲ್ಲಿ ಈ ಎಲ್ಲ ಮಾಹಿತಿ ತಿಳಿದು ಬಂದಿದೆ. ಯಾವೊಬ್ಬ ಅಧಿಕಾರಿಗಳು ಕೂಡ ಕಾನೂನಿನ ಭಯವಿಲ್ಲದೆ ದುಡ್ಡು ಮಾಡಬೇಕು, ದುಡ್ಡು ಹೊಡಿಬೇಕು ಅಷ್ಟೇ ಎನ್ನುವಂತ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅದು ಮಾತ್ರವಲ್ಲದೆ ಇಲ್ಲಿನ ಆರ್ಟಿಒ ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರಿಂದ ಹಿಡಿದು ಉನ್ನತ ಮಟ್ಟದ ಅಧಿಕಾರಿಯವರೆಗೂ ದುಡ್ಡು ಕೊಟ್ಟರೆ ಹೊರಗಡೆ ಬರಬೇಕು. ಇನ್ನು ವಿಡಿಯೋ ಸಾಕ್ಷ್ಯಾಧಾರಗಳಲ್ಲಿ ಚುಟುಕು ಕಾರ್ಯಾಚರಣೆಯಲ್ಲಿ ಈ ಎಲ್ಲ ದೃಶ್ಯಗಳು ಸರಿಯಾಗಿದೆ. ಇನ್ನು ಅಧಿಕಾರಿಗಳು ಹಣ ಪಡೆದು ರಸೀದಿಯನ್ನ ಕೊಡದೆ ಕಳುಹಿಸುತ್ತಿದ್ದು ಡ್ರೈವರ್ ಒಬ್ಬರು ತಮಗೆ ಮಾಹಿತಿ ನೀಡಿದ್ದಾರೆ. ಅಧಿಕಾರಿಗಳು ರಸೀದಿ ಕೊಡುವುದಿಲ್ಲ, ನಾವೇ ಅವರಿಗೆ ಹಣ ಕೊಡ್ತಾ ಇದ್ದೇವೆ ಅಂತ ಹೊರ ರಾಜ್ಯಗಳಿಂದ ಬಂದ ಡ್ರೈವರ್ಗಳು ಆರ್ಟಿಒ ಅಧಿಕಾರಿಗಳ ವಿರುದ್ಧ ಮೌನ ಮುರಿದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ನೀವು ದುಡ್ಡು ಕೊಟ್ಟಾಗ ನೋಡಿದ್ದೀರಾ ಅಂತ ಕೇಳ್ತಾರೆ. ಯಾಕಂದ್ರೆ ದುಡ್ಡು ತೆಗೆದುಕೊಂಡಿರುವವರು ಅವರೇ ಅಲ್ವಾ? ಇದರ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿದ್ರೆ ಸತ್ಯಾಸತ್ಯತೆ ತಿಳಿದು ಬರಲಿದೆ. ಇನ್ನಾದ್ರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಲಿ ಎಂಬುದೇ ನಮ್ಮ ಆಶಯ. ಇನ್ನೊಂದು ಆರ್ಟಿಒ ಇನ್ಸ್ಪೆಕ್ಟರ್ ಹೇಗೆ ಗಾಡಿ ಸೀಸ್ ಮಾಡಿ ದುಡ್ಡು ಹೊಡಿತಾ ಇದ್ದಾರೆ ಅಂತ ತೋರಿಸ್ತೀವಿ, ಕಾದು ನೋಡಿ.
ಎಲ್ಲ ಡ್ರೈವರ್.
700.
700.
700, 700, 700 ರೂಪಾಯಿ.
ಪರ್ಮಿಟ್.
ನೇಪಾಳ?
ನೇಪಾಳ ಅಲ್ಲ, ನೆದರ್ಲ್ಯಾಂಡ್, ನಾಗಾಲ್ಯಾಂಡ್.
ಬಿಲ್ ಪೂರ नहीं है.
कितना किलोमीटर भाई?
क्या भैया?
ಇದು ನಾಗಾಲ್ಯಾಂಡ್.
Nagaland sir, 41 kilometre, 100 kilometre.
हाँ.
ಬಿಲ್ ಇಲ್ದಿರೇ 700 ರೂಪಾಯಿ ತಗೊಂಡವನ ಅಂತಂದ್ರೆ ಹೆಂಗೆ?
बिल नहीं है, 700 का बिल नहीं है.
ಕೌಂಟರ್ ನಂಬರ್ कितने?
वो बैठा है ना सर.
हाँ.
हाँ.
वहाँ पैसा लेने। नंबर खाली लिखते, गाड़ी नंबर.
ಗಾಡಿ ನಂಬರ್.
व्हीकल्स नंबर.
हाँ.
वो रजिस्टर एक कर, नहीं नहीं, ऐसे सर. ओ उधर से मैं भूल गया सर.
हाँ.
तो इधर से आया, फिर उधर गाड़ी लगाने का जगह नहीं, तो फिर ऐसे लगा के फिर गया उधर को पैसा भी।
इधर में पैसा नहीं है ना, बिल विदाउट बिल्लो.
बिल नहीं है सर, इसलिए सर.
कंपनी और देता है आपका, लारी मालिक का देता है 500 रुपये.
लारी मालिक देता है हमको, हम इसको देते
ಇದು ಏನು ರೆಂಟ್ ಕಾ.
500 रुपीज़ का RTO को बिल नहीं है, ಬಿಲ್ಲು ಕೊಟ್ಟಿರಂತ ಸರ್ ಅದು.
ಕೊಟ್ಟಿಲ್ಲ ಅಂತೆ.
ಕಿಧರ್ ಎಲ್ಲಿಂದ ಬರ್ತಾ ಇದ್ದು?
किधर से आए भाई आपका?
हसूर से, हसूर से लोड।
हसूर। किधर, कैसा जाता?
जयपुर।
500 रुपीज़ का बिल नहीं है।
500.
सर, हाँ, ये रिश्वत होता है, रिश्वत समझते हैं ना?
हाँ।
खोटा रिश्वत, बिना मतलब का रिश्वत।
इनाम मतलब।
ಏನಂತೆ?
भाई, कोई काम करवाते हैं ना,
ಫ್ರೀ ಕೊಟ್ಟಂಗೆ.
हाँ।
ये कोई काम करवाते हैं, उसका तो रिश्वत देते हैं।
हाँ।
ये बिना काम का रिश्वत।
ओहो, इनाम है 500?
हाँ।
RTO का इनाम।
नहीं दिया तो आपको जाने नहीं देता।
हाँ।
बोलो, तुम बोलो.
हाँ, ऐसा होता है।
कितना है अमाउंट? अमाउंट कितना है? पे करा।
कितना देता पैसे?
300।
300। बिल नहीं है।
बिल नहीं है।
टन्नेज गिन्नेज वो एक ही नहीं है, चेक नहीं है। हाँ?
वो साहब ले लेता है पैसा।
साहब का कितना साहब है? क्या साहब का नाम?
RTO.
हाँ?
RTO साहब।
RTO साहब।
हाँ, 300 रुपीस है, 300 बिल नहीं है। ಇದು ನಮ್ಗೆ ಗೊತ್ತಿಲ್ಲ.
ನಿಮಗೆ ಏನಾದ್ರು ಲೆಟರ್ ಕೊಟ್ರು ಅವರು?
ಲೆಟರ್ನ ಕೊಟ್ಟಿಲ್ಲ, ವಿಡಿಯೋ ಬೈಟ್ ಕೊಟ್ಟಿದ್ದಾರೆ.
ಯಾರು?
ನನ್ನ ಹತ್ರ ಅಲ್ಲಿ ಪಾಸ್ ಆಗಿದ್ದೇವಲ್ಲ, ಅವರೆಲ್ಲ ಕಂಪ್ಲೇಂಟ್ ಮಾಡಿ ವಿಡಿಯೋನ ಕೊಟ್ಟಿದ್ದಾರೆ.
ಯಾಕೆ? ಅದೇ ಕಂಪ್ಲೇಂಟ್ ಮಾಡಿದ್ರು ಅವರು? ಏನ್ ಕೊಟ್ಟಿದ್ದಾರೆ ಕಂಪ್ಲೇಂಟ್?
ಅದನ್ನ ನೀವು ಹೇಳಿದ್ರಲ್ಲ, ಅಲ್ಲಿ ಕೊಡ್ತೀವಿ ನಾವು ಬಿಡ್ರಿ, ಅಲ್ಲಿ ಕೊಡ್ತೀವಿ.
ಅಲ್ಲಿ ಕೊಡಿ.
ಈಗ ಇಲ್ಲಿ ಹೇಳ್ತಾ ಇರೋದು ಏನಂತಂದ್ರೆ, ಅವ್ರೊಬ್ರಿಗೂ ಬಿಲ್ ಕೊಡ್ದಂಗೆ ದುಡ್ಡು ಇಸ್ಕೊಂತಾರೆ ಸರ್, ನಾವು ಬಿಲ್ ಕೊಡ್ತಾ ಇಲ್ಲ ಅಂತಾರೆ. ಏನಕ್ಕೆ ಆ ಥರ ಕೊಡ್ಬೋದು?
ಅದನ್ನ ನಾವು ನೋಡ್ತೀವಿ ಇವ್ರೆ, ನಾವು ಪರ್ಮಿಟ್ ನೋಡ್ತೀವಿ. ಇದ್ರೆ ಈಗ ನೋಡಿ, ಆಗ್ಲೇ ಬೆಳಗ್ಗೆಯಿಂದ 1 ಲಕ್ಷ ರೂಪಾಯಿ ರೆವಿನ್ಯೂ ಆಗಿದೆ ಗೌರ್ಮೆಂಟ್ಗೆ. ಸುಮ್ಮನೆ ಬಂದ್ಬಿಡ್ತದ ದುಡ್ಡು?
ಅಲ್ಲ, ನಾನು ಕೇಳ್ತಾ ಇರೋದು ನಿಮ್ಮ ಕೆಲಸನೇ ಅದು, ನಿಮ್ಮ ಸಂಬಳ ಕೊಡ್ತಾ ಇರೋದು ಏನಕ್ಕೆ ಸರ್? ನಾನು ಕಲೆಕ್ಟ್ ಮಾಡಕ್ಕಂತ ನಿಮ್ಮನ್ನ ಅಲ್ಲಿ ಕೂರ್ಸಿರೋದು. ಇರ್ಲಿ, ಈಗ ಆಲ್ರೆಡಿ ದುಡ್ಡು ತಗೊಂಡಿರೋದಕ್ಕೆ ರಿಸಿಪ್ಟ್ ನೀವು ಯಾಕೆ ಕೊಡ್ತಾ ಇಲ್ಲ?
ಕೊಡದಲ್ಲೇ ಈಗ ನೋಡಿ, ಇವಾಗ ಇನ್ನೊಂದಕ್ಕೂ ಕೇಸ್ ಬರ್ತೀವಿ ನೋಡಿ, ಅಲ್ಲಿ ಗಾಡಿ ಕೇಸ್ ಬರ್ತೀವಿ. ಅವ್ನು ಇನ್ನೂ ನಿಂತಿದೆ ಗಾಡಿ ಅದು. 13,000 ರೂಪಾಯಿ ಕಟ್ಟಬೇಕು ಅವನು. ಕಾಯ್ತಾನ ಅವನು, ಬಂದು ಕಟ್ತಾನ ಅವನು.
ನಾವು ಕೇಳೋದನ್ನೇ ಒಂದಾದ್ರೆ ನೀವು ಹೇಳೋದೇ ಒಂದು ಹೇಳ್ತೀರ ಸರ್. ನಾವು ಹೇಳ್ತಾ ಇರೋದು ಇಷ್ಟೇ.
ಎಲ್ಲ ಗಾಡಿಗೂ ಹಂಗೆ ಹೇಳ್ತಾರೆ ಅವರು.
ಈಗ ನಾವು ಹೇಳ್ತಾ ಇರೋದು ಇಷ್ಟೇ, ಅವನ ಮೇಲೆ ಕೇಸ್ ಹಾಕ್ರಿ. ಈಗ ಅವನೇನೋ ನೀವು ನಾವು ಪ್ರಸಾರ ಮಾಡ್ತೀರಿ, ಸುಳ್ಳು ಏನಕ್ಕಪ್ಪ ನೀವು ಇದು ಮಾಡಿ, ಅಲ್ಲ ನೀವು ಹೇಳಿತ್ತು ನಿಮ್ಮ ಮೇಲೆ ಏನಾದ್ರು ಅವರು ಏನಾದ್ರು ಇದು ನಿಮ್ಮ ಮೇಲೆ ಸುಳ್ಳು ಏನಾದ್ರು ಹೇಳಿದ್ರೆ ಆ ಗಾಡಿ ನಂಬರ್ ಇತ್ತು ತಗೊಂಡು ಕೇಸ್ ಮಾಡಿರಿ.
ನೋಡಿ, ನೀವ್ ಹೇಳಿದ್ದಕ್ಕೆ ನೀವ್ ಹೇಳಿದ್ರೆ ಅಂತ ನಮ್ ಕೇಸ್ ಹಾಕಕ್ಕಾಗಲ್ಲ.
ಅಲ್ಲ, ನಾನು ಹೇಳ್ತಾ ಇರೋದು, ನಾನು ನಿಮ್ಗೆ ಹೇಳ್ತಾ ಇರೋದು.
ಆ ಥರ ಇದ್ರೆ ನಾವು ಎನ್ಕ್ವೈರಿ ಮಾಡ್ತೀವಿ ಬಿಡಿ, ನಾವು ART ಹೋಗಿ ಹೇಳ್ತೀವಿ. ನಾಸೀರ್ ಅಹಮದ್ ಅಂತ ಇದ್ದಾರೆ, ಅವ್ರಿಗೆ ವಿಚಾರ ಮುಟ್ಟಿಸ್ತೀವಿ.
ಸರಿ, ಆಯ್ತು.
ವರದಿ ಆನಂದ್ ಕುಮಾರ್, K99 Kannada news channel, Anekal.